ಅಲ್ಲ, ಇಷ್ಟು ರೆಡಿಯಾಗಿ ಎಲ್ಲಿ ಹೊಂಟಿದಿ?
ಅದು ರೀ ದೀಪಾವಳಿ ಹಬ್ಬ ಇಲ್ರಿ ನಾಳೆಗಿಟ್ಲ ನಾಡ್ದು, ಅದಕ್ಕೆ ಅಣ್ಣಗ ಆರತಿ ಬೆಳಗ್ ಬರ್ಬೇಕಂತ ಹೋಗ್ಬೇಕಲ್ಲತ್ತದ್ರಿ.
ಅಲ್ಲ, ನಮ್ಮ ಮನ್ಯಾಗ ನಮ್ಮ ಅವ್ವ ಹಿರಿಯರಕತ್ತಾಳ, ಆಕಿ ಒಂದ್ ಮಾತು ಕೇಳಿ ನನಗೊಂದ್ ಮಾತು ಕೇಳ ಹೇಳಿ ಕೇಳ್ದಂಗ ತಯಾರಾಗಿ ಕೂತಿಯಲ್ಲ.
ಅದು ರೀ ಹೇಳಿಲ್ರಿ ಕರೆ, ಅಣ್ಣ ಫೋನ್ ಹಚ್ಚಿದ್ರು ಬಾ ಅಂತ ಹೇಳಿ ಕರ್ಲಿಕ್ಕೆ ಬರ್ತೀನಿ ಅಂದ್ರ ಅವ್ರ ಕರೆ, ನಾನೇ ಬರ್ತೀನಿ ಅಂತ ಹೇಳ್ದ. ಅದಕ್ಕ ನಿಮಗ ರೆಡಿಯಾಗಿ ಕೇಳ್ಬೇಕಂತ ಹೇಳಿ ಬಂದ್ರಿ. ಈಗೇನ್ ಹೋಗಿನ್ರಿ ನಾ?
ಅಲ್ಲ, ಮನ್ಯಾಗ ನೀನೇ ಯಜಮಾತ ಆಗ್ಬಿಟ್ಟಿದ್ದಿ, ಹೇಳಿ ಕೇಳಿ ಯಾರಿಗೆ ಕೇಳಾರ್ದಂಗ ತಯಾರಾಗಿ ಊರಿಗೆ ಹೊಂಟಿದಲ್ಲ, ಇಲ್ಲಿ ಮನ್ಯಾಗ ಮಾಡೋರು ಯಾರು? ನಿಮ್ಮ ಊರಿಗೆ ನೀ ಹೋದ್ರ?
ಹೋದ್ರೆ ನಾ ಆ ಕಡೆ ಹೋಗ್ತೀನೇನ್ರಿ, ಎರಡ್ ದಿನದಾಗ ವಾಪಸ್ ಬಂದ್ ಬಿಡ್ತೇನ್ರಿ. ಏನ್ ದಿನ ದಿನ ಬರ್ತಾವ್ರಿ ಹಬ್ಬ, ಏನ್ ದಿನ ದಿನ ಹೋತೇನ್ರಿ. ಹೋಗೋದೇ ವರ್ಷಕ್ಕೊಮ್ಮೆ ದೀಪಾವಳಿ ಹಬ್ಬ. ಇರ್ಲಾಕ್ನು ನಮ್ಮ ಅಣ್ಗಳು ಅಣ್ಣೊಬ್ಬ ತಮ್ಮ ಒಬ್ಬ ಅದಾನ, ಅವ್ರಿಗೆ ಆರತಿ ಬೆಳಗ್ಲಾಕತ್ತೇಳಿ ಹೊಂಟೇನ್ರಿ ನಾ.
ಅಲ್ಲ, ನೀ ಹೋದ್ರೆ ಹಬ್ಬ ಆತ, ನೀ ಹೋಲಿಕ ಹಬ್ಬ ಆಗಲ್ಲ.
ನಾ ಹೋದ್ರೆ ಹಬ್ಬ ಆತದ ತನಪ್ಲೇನ್ ಇಲ್ರಿ, ನಾ ಹೋಲಿಲ್ಲ ಅಂದ್ರು ಆತದ್ರಿ, ಹೋದ್ರು ಆತದ್ರಿ, ಅದ್ರಾಗ ಏನಿಲ್ರಿ ಖರೆ. ಅಂದ್ರ ಹೆಣ್ಮಕ್ಳಿಗೆ ಇರೋದೊಂದು ಹಬ್ಬ ದೀಪಾವಳಿ ಹಬ್ಬ, ನಾಗರ ಪಂಚಮಿ, ಹಿಂಗೆ ಒಂದ್ ಎರಡ್ ಹಬ್ಬ ಅಲ್ರಿ. ನಾ ಏನ್ ದಿನಾ ದಿನಾ ಹೋತ್
ಹಿಂಗಂತ ಹಬ್ಬ ಹುಣ್ಣಿಮೆ ಅನ್ಕೋತ ಹಿಂಗ್ ಹೋದ್ರ ನಮ್ಮ ಅವ್ವನ ಕೈಯಾಗ ಮಾಡೋರು ಯಾರು? ನಮ್ಮ ಅವ್ವ ಒಬ್ಬಾಕಿನ ಹೈರಾಣಾಗಿ ಬಡಿದಾಡ್ತಾರ ಇಲ್ಲಿ ಮನ್ಯಾಗ, ನೀನೇ ಒಬ್ಬಾಕಿ ಕೈಯಾಗ ಹೋಗ್ಬಿಟ್ರ. ಅಲ್ಲ, ಹೋಲಿಕೆ ನಿಂತಿಯಲ್ಲ, ನನ್ನ ಮಾತಂತೂ ಕೇಳಲ್ಲ ನೀ, ಅವಾಗೊಂದ್ ಮಾತು ಹೇಳಿ ಹೋಗ್ಬಿಡು.
ಅಲ್ರಿ ವನಿ, ಹಬ್ಬಕ್ಕೆ ಹೋಗ್ಬೇಕಂತ ತಯಾರಾಗಿರಿ, ಹಿಂಗ್ಯಾಕೆ ಸಪ್ ಮಾರಿ ಮಾಡ್ಕೊಂಡ್ ನಿಂತೀರಿ? ಅಣ್ಣ ಹಂಗೆ ಸಿಟಿ ಮಾಡತ್ತಾನ್ರಿ, ಒಂದ್ ಎರಡು ದಿನ ಹೋಗಿ ಬರ್ರಿ.
ಏನ್ ಮಾಡೋದಪ್ಪ, ಬರೇ ಸಿಟ್ಟಿಗೆ ಬರ್ತಾರ. ಒಂದ್ ಮಾತ್ ಹೋಗಿ ಬರ್ತೀನಿ ಅಂತ ಕೇಳಿದಕ್ಕ ಹೋಗಿ ಬಾ ತಲ್ಲಿಲ್ಲ, ನೂರ್ ಮಾತೆ ಖರ್ಚು ಮಾಡಿದ್ರು.
ಇಲ್ರಿ, ಇದೇ ಇದೇ ಒಂದು ಹಬ್ಬ ಇರ್ತದ್ರಿ ತವ್ರ ಮನಿಗೆ ಅಂದ್ರ ಹೆಣ್ಮಕ್ಳಿಗೆ. ಹೋಗ್ ಬರ್ರಿ, ಏನಾಗಲ್ಲ, ಎರಡು ದಿನ ಹೋಗ್ ಬರ್ರಿ.
ಇನ್ನ ಅತ್ತಿ ಏನ್ ಅತ್ತಿ ಹೋಗಂದ್ರ ಹೋಗು, ಬ್ಯಾಡ ಅಂದ್ರ ಬಿಡು ಅಂದಾರ.
ನಾ ಅವಾಗೆಲ್ಲ ಹೇಳ್ಕೊತೀನಿ ತಗೋರಿ, ನೀವ್ ಯಾಕೆ ತಲೆ ಕೆಡಿಸ್ಕೊತೀರಿ? ಒಂದ್ ಎರಡು ದಿನ ಹೋಗ್ ಬರ್ರಿ.
ಆಯ್ತ್ ಹೇಳಪ್ಪ, ನೀ ಹೇಳಿದ್ರ ಬಿ ಒಂದ್ ಮಾತ್ ಹೇಳಾರ ಹೋದ ಮತ್ ಮಾತ್ ಬರ್ತಾನ, ಹೇಳ್ತೀನಿ ನೋಡ ಅತ್ತಿ. ಅತ್ತಿ ನಿಮ್ ಕೂಡನೇ ಮಾತಾಡ್ಲಕ್ ಬಂದೇನ್ರಿ.
ಹೇಳವ್ವ, ದಿನ ಕೇಳಿ ಕೇಳಿ ಸಾಕಾಗ್ಯದ, ಇನ್ನ ಏನ್ ಹೇಳ್ತಿ ಹೇಳು.
ಕೇಳಿ ಕೇಳಿ ಸಾಕಾಗ್ಯದ.
ಅತ್ತಿ ಅದು ಹಬ್ಬಕ್ಕ ಅಣ್ಣಾಗ ಆರತಿ ಬೆಳಗ್ಲಕ್ ಹೋಗ್ಬೇಕಂದಿದ್ರಿ.
ತೆಗದೇವ ಹೊಸಾಗತ್ತ, ಇವತ್ ಹಬ್ಬ ನಾಳೆ ಹುಣ್ಣಿಮೆ, ಹೋಗು ಬರು ಯಾಕೆ ಮಾಡ್ತಿ? ಮೂರ್ ಮೂರ್ ದಿನಕ್ಕೊಮ್ಮೆ ಹೋಗೋದೇ ಆಯ್ತು, ಅಲ್ಲೇ ಇದ್ದು ಅಲ್ಲೇ ಹೋಗಿ ಇದ್ದು ಬಿಡು.
ಅತ್ತಿ ಹಿಂಗ್ಯಾಕ್ ಮಾತಾಡ್ತೀರಿ ಚುಚ್ಚಿ? ನಾ ಎಂದ ದಿನ ಹೋಗೇನ್ರಿ? ಒಂದ್ ಹೋದರ್ಸ್ ದೀಪಾವಳಿಗ್ ಹೋದಕ್ ಇದೇ ವರ್ಷ ಮತ್ ರಾಖಿ ಹಬ್ಬಕ್ ಸರಿ ಕಳ್ಸಿಲ್ರಿ ನನಗ. ಈಗ ದೀಪಾವಳಿಗ್ ಹೊಂಟೇನ್ರಿ.
ಚುಚ್ಚಿ ಯಾಕ ಮಾತಾಡ್ತೀರಿ ಸುಮ್ ಸುಮ್ನೆ?
ಹೊಯ್ದೇವ, ನಿನಗ ನಾವ್ ಮಾತಾಡೋದು ಮಾತ ಚುಚ್ಚದಂಗ ಆಗ್ತದ.
ಹಂಗೇನ್ ಇಲ್ರಿ ಅತ್ತೆ, ನಿಮ್ ಮಾತ್ ನನ್ಗ್ಯಾಕ್ ಚುಚ್ಬೇಕ್ರಿ? ಚುಚ್ಚಲ್ರಿ, ಆದ್ರ ನೀವೇ ಏನೇನೋ ಮಾತಾಡ್ಲತ್ತೀರಿ.
ಹೊಯ್ದೇವ, ನನಗ ತಲಿ ಬಿಟ್ಟದ, ಹುಚ್ಚ ಹಿಡ್ದದ. ನೀ ಹಬ್ಬ ಹುಣ್ಣಿಮೆ ಮಾಡ್ಬೇ ಹೋಗ್ಯವ.
ಯವ್ವ ಹೊರಗ್ ಚಾಲು ಮಾಡೇ ಬಿಟ್ಟಿದಿ, ಹೋಲ್ ಬಿಡು ಹಬ್ಬಕ್ ಒಯ್ನಿ, ಓ ಹಬ್ಬ ಮಾಡಿ ಬರ್ಲಿ ನಾಲ್ಕು ದಿನ.
ಈ ಒಬ್ಬ ಕಂಬಿದ್ದಿದ್ದೀಯಪ್ಪ, ಎಲ್ಲರೂ ಅವ್ರೇ ಆಗಿರಿ, ಹೋಗಿ ಬಿಡ್ರಿ. ನಿನಗ ಎಲ್ಲಿ ಹೋಗೋದದ ಹೋಗಿ ಬಿಡು. ನಿನಗ ಜಾತ್ರೆ ಕೇತ್ರಿ ಇರ್ತಾವ, ಹೋಗಿ ಬಿಡು ತಮ್ಮ.
ಏ ನಾನ್ ಬಾಳ ಕಿರಿಕಿರಿ ಅವ ನಿಂದು, ಏನ್ರ ಮಾಡಿ ಒಟ್ರು ಕೂಡಿ ಸಾಕೇ ನನಗ. ಕೇಳಿ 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 ದಿನ ಇದೇ ಓಡಾಡ್ತೀರಿ ದಿನ ಮನ್ಯಾಗ. ಮನ್ಯಾಗ ಹೋದೆ ಒಯ್ನಿ, ಇದು ಹಬ್ಬಕ್ ಹೋದ್ರ ಕಳ್ಸಲ್ಲ ಹೆಂಗ ಅವ, ಹೋಲ್ ಬಿಡೋಲ್ಲ.
ಹೋರಿ ಹೋರಿ.
ನಾ ಎಲ್ ಜಾತ್ರೆ ಹೋಗ್ತೀನಿ ಅಂದೆ ನಿನಗ, ಅವ್ರು ಹೊಂಟಾರಲ್ಲ ಹೋಲ್ ಬಿಡೋಲ್ಲ. ಏನ್ರ ಮಾಡ ನಂಗಾರ ನಂಗಾರ ಪೂರ ಸಾಕೇದ, ಏನ್ರ ಮಾಡ್ಕೋರಿ.
ಆತದ ಆತದಪ್ಪ, ನಿಮ್ಗೆ ಎಲ್ಲಾರ್ಗಿ ದೊಡ್ಡವ್ರು ಮಾಡಿದ ಆಗದೆ ಎಲ್ಲದು. ಎಲ್ಲರ ಕೈಲಿ ಏನ್ ಅನ್ಸಲ್ಕತ್ತಿದ್ ನನಗ, ಹೋಗ್ಬಿಡು.
ವೈನಿ.
ಹ್ಮ್ ನೀನ ಯಾವಾಕಿನ ಭಿಕ್ಷಕ್ ಬಂದಾಳಂತ ಅನ್ಕೊಂಡಿದ್ದೆ ನಾನು. ಹ್ಮ್ ಏನಾಯ್ತು ಮುಂಜಾಳೆ ಮುಂಜಾಳೆ ಈ ಕಡೆ ಹೊಂಟದ ಸವಾರಿ?
ಅದೇ ರೀ ದೀಪಾವಳಿ ಹಬ್ಬ.
ಆ, ಆ, ದೀಪಾವಳಿ ಹಬ್ಬ ದೀಪಾವಳಿ ಹಬ್ಬ ಬಂದೈತಿ, ನನಗೂ ಗೊತ್ತೈತಿ. ಹ್ಮ್
ಅದೇ ರೀ ವೈನಿ, ಅಣ್ಣಗ ತಮ್ಮಗ ಹೇಳಿ.
ಹ್ಮ್ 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 ಅಣ್ಣಗ ತಮ್ಮಗ ಆರ್ತಿ ಬೆಳಿಗ್ ಹೋಗ್ಬೇಕಂತೇಳಿ ಬಂದಿದಿ. ಹ್ಮ್ ಹ್ಮ್ ಬೆಳಗ್ತಿ ಬೆಳಗ್ತಿ ಆರ್ತಿ ನೋಡು. ಇಲ್ಲೆಲ್ಲಾ ಅಣ್ಣ ತಮ್ಮ ಕಳಸ ಬೆಳಗಿ ನೀ ಏನು ನಮ್ ಮನಿ ಏನ್ ಮುಂದಕ್ಕೆ ತರದ್ ಬೇಕಾಗಿಲ್ಲ. ನೀ ಕಳಸ ಬೆಳಗಿ ಮುಂದಕ್ ತರಕಲ್ಲ, ನಮ್ ಮನಿ ಡಬ್ ಹಾಕಕ್ಕಿದ್ದೀವಿ. ಏನ್ ಹ್ಯಾಂಗ್ ಬಂದಿಯಲ್ಲ, ಬಂದ್ ಹಾದಿಲೆ ಸೀದಾ ಹೋಗ್ ನಿನ್ ಮನಿಗೆ.
ನಿಮ್ ಕಾಲ್ ಹಿಡ್ಕೋತೀನಿ ವೈನಿ, ವೈನಿ ಕಾಲ್ ಬಿಡ್ತೀನ್ರಿ ನಿಮ್ದು ತೆಗೀರಿ. ನಾ ಬಾಳ ತರ ನಿಂದ್ರಲ್ರಿ, ಬರೀ ಆರ್ತಿ ಬೆಳಗನ ಹೋಗ್ತೀನ್ರಿ ವೈನಿ. ವೈನಿ ಬಾಗಿಲ್ ತೆರೀರಿ.
ಹೋಯ್ನಿ ಬರೇ ಆರ್ತಿ ಬೆಳಗನ ಹೋಗ್ತೀನ್ರಿ, ಏನು ತಗೊಳಲ್ರಿ ನಿಮ್ ಕೈಲೆ, ನೀವೇನ್ ಕೊಟ್ರು ತಗೊಳಲ್ರಿ. ಹೋಯ್ನಿ.
ಅಕ್ಕ ಹಬ್ಬಕ್ ಬಂದಾಳ, ನಮ್ಮ ಮೊಯ್ನಿ ನೋಡಿದ್ರ ಅಕ್ಕಗ್ ಬೈಲತ್ತಾಳ. ನಮ್ಮ ಅಣ್ಣಗ್ ಹೇಳ್ಬೇಕು ಈ ಮಾತು.
ಗಂಗಾ ಗ
ತಗೋರಿ, ನೀರ್ ಕೊಡ್ರಿ.
ಅಲ್ಲ, ನನ್ನ ತಂಗಿ ಒಂದು ಫೋನ್ ಹಚ್ಚಿದ್ಲು, ದೀಪಾವಳಿ ಹಬ್ಬಕ್ಕೆ ಬರ್ತೀನಿ ಅಂತೇಳಿ.
ಹಾ ಹ್ಮ್
ಅದ ಈಗ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಲೇನ?
ಹಾ ಹೋರಿ ಹೋರಿ, ಬಸ್ ಸ್ಟ್ಯಾಂಡ್ ಕಡೆ ಹೋರಿ. ಬಂದಿರ್ತಾಳ ನಿಮ್ ತಂಗಿ, ಕರ್ಕೊಂಬರ್ರಿ ಹೋರಿ.
ನಿನಗೆ ಫೋನ್ ಹಚ್ಚಿಲ್ಲೇನು?
ಇಲ್ಲ ಇಲ್ರಿ, ಆ ನಿಮಗ್ ಹಚ್ತಾಳ್ರಿ, ನಿಮ್ ತಂಗಿ ಕರ್ಕೊಂಬರ್ರಿ ಹೋರಿ. ನಿಮ್ಕಿಂತ ಹೆಚ್ಚಿಗೆ ನಾ ಖುಷಿ ಪಡ್ತೀನ್ರಿ. ಹೋರಿ ಹೋರಿ.
ನಿಮ್ ಮನ್ಯಾಗ ಅಡಿಗೆ ಮಾಡು, ಅವು ಏನೋ ಹಬ್ಬಕ್ಕೆ ಏನೇನ್ ಬೇಕೆಲ್ಲ ವ್ಯವಸ್ಥೆ ಮಾಡ್ಕೊನಿ, ನಾ ಹೋಗಿ ಕರ್ಕೊಂಡ್ ಬರ್ತೀನಿ.
ಹಾ ಹ್ಞೂ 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 ನಾಲ್ಕು ಮಂದಿ ಆಳ ಹಚ್ತೀನ್ರಿ, ಹಚ್ಚಿ ಮಾಡ್ತೀನ್ರಿ. ಹೋರಿ ಹೋರಿ
ಹ್ಞೂ, ನೀನು ಹೈರಾಣ ಆಗ್ಬೇಡ, ಹೋಗಿ ಮಾಡು, ನಾ ತಂಗಿ ಕರ್ಕೊಂಡ್ ಬರ್ತೀನಿ.
ಹೋರಿ ಹೋರಿ. ಹಾ ಹಾ
ಹಾ,
ತಂಗಿ ಕರ್ಕೊಂಬರ್ತಾನ, ತಂಗಿನ ಕರ್ಕೊಂಡ್ ಬಾ ತಂಗಿನ. ನಾ ಕಾಳಚ್ಚಿ ಅಡ್ಗಿ ಮಾಡಲ್ಲ, ನಿಮ್ಮ ತಂಗಿ ತಿತ್ತಿ ಮಾಡಿಸ್ತೀನಿ. ಹಾ ತಂಗಿಯತ್ತ ಅಣ್ಣತ್ತ, ಅಣ್ಣನ ಮಾರಿ ತಂಗಿ ಮಾರಿಗೆ ನಿಮ್ಮ.
ಅಣ್ಣ, ಅಕ್ಕ ಮನಿಗ್ ಬಂದಿಳ ಅಣ್ಣ, ವೈನಿ ಬೈದ್ ಕಳ್ಸಿಬಿಟ್ಲ ಅಣ್ಣ. ಅದಕ್ಕಲ್ಲಿ ನಿನ್ ಮುಂದೆ ಹೇಳಕ್ ಅಲ್ಲಿಂದ ಹೊಡ್ಕೋತ ಬಂದಿನ ಅಣ್ಣ.
ಏನ್ ಹೇಳಕತ್ತೀನಿ? ತಂಗಿ ಮನಿಗ್ ಬಂದಿಳು, ವೈನಿ ಬೈದ್ ಕಳ್ಸಿದ ಅಂತ ಹೇಳಕತ್ತಿ. ಏ ಏನಾರ ಮಾತಾಡ್ತಿಲ್ಲೋ? ಇನ್ನ ಈಗ ನಾ ಮನಿಗ್ ಹೋಗೇ ಬಂದೀನಿ, ನಿನ್ ತಂಗಿ ಬಂದಾಳ ಕರ್ಕೊಂಡ್ ಬಾ, ನಾ ಎಲ್ಲ ಹಬ್ಬದ ವ್ಯವಸ್ಥೆ ಮಾಡ್ಕೋತೀನಿ ಅಂತ ನಾ ಅನ್ನೋ ಮಾತಂದಳು. ನೀ ನೋಡಿದ್ರೆ ಹಿಂಗ ಹೇಳಕತ್ತಿಲ್ಲೋ?
ಅಣ್ಣ, ನಿನ್ ಮುಂದೆ ನಾ ಯಾಕೆ ಸುಳ್ಳು ಹೇಳ ಅಣ್ಣ, ಆಣಿ ಮಾಡಿ ಹೇಳ್ತೀನಿ ಅಣ್ಣ.
ಅಂದ್ರ ತಂಗಿ ಮನಿಗ್ ಬಂದಿಳು, ಗಂಗಾ ಹೊಳ್ಳಿ ಕಳಿಸಿದ್ಲು. ಏನಾರ ನಡಕತ್ತೈತ್ ನಮ್ಮ ಮನ್ಯಾಗ? ನಿಮ್ ಮನಿ ಕಡೆ ಹೋಗು, ನಾ ತಂಗಿ ಹುಡುಕಾಡ್ಕೊಂಡ್ ಬರ್ತೀನಿ, ಹೋಗ್ನಿ.
ಏ ತಮ್ಮ, ಯಾವ್ರ ನಿಂದು? ಏ ತಮ್ಮ ಹೇಳು, ಏನಾಯ್ತು?
ಅಣ್ಣ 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 ಏನಾಯ್ತಣ್ಣ? ಅಣ್ಣ ಅಣ್ಣ ಎದ್ದೇಳ ಅಣ್ಣ, ಅಣ್ಣ ಏನಾಯ್ತಣ್ಣ?
ಏನ್ ಆಕ್ಸಿಡೆಂಟ್ ಬಂದ್ ಗಾಡಿ ಬಂದ್ ಮುಂದೆ ಬಂದ್ ಬಿದ್ದು
ಅಯ್ಯೋ ಅಣ್ಣ ಎದ್ದೇಳಣ್ಣ, ಅಣ್ಣ ಎದ್ದ ಅಣ್ಣ ಗಾಡಿ ಅಣ್ಣ ದವಾಖಾನಿಗೆ ಹೋಗ್ಯಾನಣ್ಣ, ಎಬ್ಸ್ಕೊ ಅಣ್ಣ, ಹೇಳಣ್ಣ ಎಬ್ಸ್ಬಾ ಅಣ್ಣ, ಬಾ ಅಣ್ಣ ಎಬ್ಸ್ಬಾ ಅಣ್ಣ, ಎದ್ದೇಳಣ್ಣ.
ಬಂದ್ ಅವನಾಗೆ ಅವನಾಗೆ ಬಂದ್ ಬಿದ್ದಾನೆ. ಒಯ್ಯನ್ ಒಯ್ಯನ್ ಒಯ್ಯನ್. ಏ ತಂಗಿ, ಎಲ್ಲಿ ಎದ್ದು ಹೇಳ್ತಾನ, ಸತ್ಯ ಹೋಗ್ಯಾನ.
ಅಣ್ಣ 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 ಎದ್ದೇಳ ಅಣ್ಣ. ನಮ್ಮ ಅಣ್ಣಗೆ ಆರತಿ ಬೆಳಗ್ಬೇಕಂತ ಹೇಳಿ ನಾ ಬಂದ್ರ ನಮ್ಮ ಅಣ್ಣ ಅದೇ ಜೀವ ಬಿಟ್ಟಲ್ಲ ದೇವ್ರೇ. ಅಣ್ಣ ಒಂದೇ ಒಂದರ ಎದ್ದೇಳಣ್ಣ, ಅಣ್ಣ ಎದ್ದೇಳಣ್ಣ. ನಿಮ್ ತಂಗಿ ಬಂದಿ ನೋಡೋಣ ನೋಡೋಣ, ಆರತಿ ಬೆಳಗ್ಲಾಕ್ ಬಂದಿನಣ್ಣ, ನಾ ಅಲ್ಲಿದ್ ಬಂದಿದ ಅಣ್ಣ. ಅಣ್ಣ ಎದ್ದೇಳಣ್ಣ ಅಣ್ಣ, ನಾ ನಿನಗೆ ಆರತಿ ಬೆಳಗ್ಬೇಕಣ್ಣ. ಯಾರು ಇಲ್ವಲ್ಲ, ಹಾಲೊಂದ್ ಮನೆ ಇದೆ, ಕೇಳ್ಕೊಂಡ್ ಬರ್ತೀನಿ. ಅಣ್ಣ ಅಣ್ಣ ನಿನಗ್ ರೋಡ್ ಮ್ಯಾಗ ನೀನ್ ಹೆಣಕ್ ಆರತಿ ಬೆಳಗೋದಾಯ್ತ. ಅಣ್ಣ ಎಂತದ್ ನಡೆದೋಯ್ತಣ್ಣ. ಇದು ನಿನ್ ಜೀವನದಾಗ ಕೊನೆ ದೀಪಾವಳಿ ಐತಲ್ಲ ಅಣ್ಣ, ನನ್ ಕೈಲಿ ಕೊನೆ ಆರತಿ ಐತಲ್ಲ ಅಣ್ಣ. ಎಲ್ಲಾರ್ ಜೀವನದಲ್ಲಿ ಬೆಳಕಾದ್ರೆ ನನ್ ಜೀವನದಲ್ಲಿ ಒಂದು ಕತ್ಲೈತಲ್ಲ ಅಣ್ಣ. ಎಲ್ಲಾರ್ ಜೀವನದಲ್ಲಿ ದೀಪಾವಳಿ ಹಬ್ಬ ಬೆಳಕಾದ್ರ ನನ್ ಜೀವನದಲ್ಲಿ ದೀಪಾವಳಿ ಹಬ್ಬ ಕತ್ಲೈತಲ್ಲ ಅಣ್ಣ.
ಅಣ್ಣ.